ನಮಸ್ಕಾರ ಕನ್ನಡಕ ನಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಈ ವಿಡಿಯೋ ವಿಶಿಷ್ಟವಾಗಿ ಕರ್ಕಾಟಕ ರಾಶಿಯವರಿಗೆ ಮಾತ್ರ. ಯಾಕೆ ಅಂತಂದರೆ ಹೇಳ್ತೀನಿ ಕೇಳಿ. ಕರ್ಕಾಟಕ ರಾಶಿಯವರು ಇತ್ತೀಚೆಗೆ ಬಂದು ತುಂಬ ಕಾಮೆಂಟ್ಗಳು ಹಾಕ್ತಿದ್ದಾರೆ, SMSಗಳು ಮಾಡ್ತಿದ್ದಾರೆ, ಕೇಳ್ತಿದ್ದಾರೆ, ಗುರುಗಳೇ ತುಂಬ ಕಷ್ಟ ಇದೆ, ಜೀವನ ತುಂಬ ಕಷ್ಟ ಆಗೋಗಿದೆ, ಏನು ಮಾಡಬೇಕು, ಇದಕ್ಕೆ ಪರಿಹಾರ ಏನು, ಎಲ್ಲವನ್ನು ಕೇಳ್ತಿದ್ದಾರೆ. ಜೀವನದಲ್ಲಿ ತುಂಬ ನೊಂದು ಬೆಂದಿದ್ದೀವಿ, ನಂಬಿದವರಿಂದ ಮೋಸ ಹೋಗಿದ್ದೀವಿ, ದುಡ್ಡಿನ ವಿಚಾರಕ್ಕೆ ಬಂದರೆ ಕೈಯಲ್ಲಿ ದುಡ್ಡಿನಲ್ಲ, ನಮ್ಮ ಹತ್ರ ಇದ್ರೂ ಬೇರೆಯವರು ಕಿತ್ಕೊಂಡ್ಬಿಡ್ತಾರೆ. ಸಹಾಯ ಮಾಡಬೇಕು ಅನ್ನೋ ಒಂದು ಮನಸ್ಸಿಂದ ನೀವು ಅವ್ರು ಕೊಡ್ತೀರಾ, ಆದರೆ ಅವರು ನಿಮಗೇನೆ ನಂಬಿಕೆ ದ್ರೋಹ ಮಾಡಿಬಿಡ್ತಾರೆ. ಎಷ್ಟೇ ಬೆಳಿಬೇಕು ಅಂತ ನೀವು ಪ್ರಯತ್ನ ಮಾಡಿದ್ರೂ ತುಳಿಯೋರು ನಿಮ್ಮ ಅಕ್ಕಪಕ್ಕದಲ್ಲೇ ಇದ್ದರೆ ಅದು ಬೇರೆ ಯಾರೂ ಅಲ್ಲ, ನಿಮ್ಮ ಹಿತಶತ್ರುಗಳು. ಇದು ನಿಮಗೆ ಗೊತ್ತಿಲ್ಲದೆ ಇರುವಂಥ ವಿಷಯ. ಇಲ್ಲ ಕಾಣದ ಕೈಗಳು ಅಂತ ಏನು ಹೇಳ್ತವೆ, ಅವುಗಳ ಒಂದು ಏನು ಆಟ ಜಾಸ್ತಿ ಆಗಿದೆ. ಇದಕ್ಕಾಗಿ ನೋಡಿ, ಎಲ್ಲರಿಗೂ ಒಂದೇ ಪರಿಹಾರ ಹೇಳಿದ್ರೆ ಅದು ಸರಿ ತೂಗಲ್ಲ ಅಲ್ವಾ? ಅದಕ್ಕಾಗಿ ನಾನೇನು ಮಾಡ್ತೀನಿ ಅಂತ ಅಂದರೆ, ಕರ್ಕಾಟಕ ರಾಶಿಯವರಿಗೆ ಉಚಿತವಾಗಿ ಜಾತಕಗಳನ್ನು ಬರೆದುಕೊಡ್ತೀನಿ. ನಿಜವಾಗ್ಲೂ ಯಾರ ಹತ್ರನೂ 1 ರೂಪಾಯಿ ಕಾಸು ತಗೊಳ್ಳಲ್ಲ, ಏನೂ ಇಲ್ಲ. ಯಾಕಂದರೆ ಎಲ್ರಿಗೂ ಎಲ್ಲರ ಜೀವನದ ಕಷ್ಟಕ್ಕೆ ಒಂದೇ ಪರಿಹಾರ ಇರಲ್ಲ, ಇಲ್ಲ ಎಲ್ಲರ ಜೀವನದ ರೀತಿ ನೀತಿನೂ ಒಂದೇ ಥರ ಇರಲ್ಲ. ಇದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಾನು ಸುಲಭವಾಗಿ ಹೇಳ್ತೀನಿ ಕೇಳಿ. ನಮ್ಮ ಈ ವಿಡಿಯೋ ಕಾಮೆಂಟ್ ಸೆಕ್ಷನ್ಗೆ ಹೋಗಿ ನಿಮಗೇನು ಕಷ್ಟ ಇದೆ, ನೀವು ಯಾವಾಗ ಹುಟ್ಟಿದ್ರಿ, ನಿಮ್ಮ ಹೆಸರು, ನಿಮ್ಮ ಪೂರ್ತಿ ಏನು ಹುಟ್ಟಿದ ದಿನಾಂಕ, ವರ್ಷ, ದಿನ ಎಲ್ಲವನ್ನ ನಮಗೆ ತಿಳಿಸ್ಕೊಟ್ರೆ, ಹಾಗೂ ನಿಮ್ಮ ಜೀವನದಲ್ಲಿ ಏನು ಕಷ್ಟ ಇದೆ ಅಂತ ನೀವು ಹೇಳಿದ್ರೆ, ಯಾರು ತುಂಬ ನೊಂದು ಬೆಂದು ಜೀವನದಲ್ಲಿ ಕಷ್ಟದಲ್ಲಿ ಇದ್ದೀರೋ ನಿಮಗೆ ಜಾತಕಗಳನ್ನು ಬರೆದು ನಾವೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಕಳಿಸ್ಕೊಡ್ತೀವಿ. ನಿಜ, ಇದಂತೂ ಸುಳ್ಳಲ್ಲ ಅಂತ ಹೇಳ್ತಾ ನಾವು ನಮ್ಮ ಕಾಮೆಂಟ್ ಸೆಕ್ಷನಲ್ಲೂ ಕೂಡ ಇದನ್ನು ಹಾಕಿರ್ತೀವಿ, ಹೋಗಿ ನೀವಲ್ಲಿ ಬರೀರಿ, ಹಾಕಿ ಅಂತ ಹೇಳ್ತಾ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ನೀವು ಹೋಗಿ ತಿಳಿಸಿ ಯಾರಿಗೆ ತುಂಬ ಅವಶ್ಯಕತೆ ಇದೆ. ಯಾಕಂದರೆ ಇವಾಗ ನೀವು ಆಚೆ ಎಲ್ಲ ಜಾತಕ ಬರ್ಸ್ಕೋಬೇಕು ಅಂದ್ರೆ ತುಂಬಾ ದುಡ್ಡಾಗುತ್ತೆ. ಅದಕ್ಕಾಗಿ ನಾನು ಇದನ್ನು ಮಾಡ್ತೀನಿ. ಅದು ಯಾರಿಗೆ ತುಂಬ ಅವಶ್ಯಕತೆ ಇದೆ ನೋಡಿ, ಅವ್ರಿಗೆ ನಾನು ಉಚಿತವಾಗಿ ಕೊಡ್ತೀನಿ. ನೀವು ಕಮೆಂಟ್ ಹಾಕಿದ್ರೆ ಸಾಕು, ಆ ಕಮೆಂಟ್ ಮುಖಾಂತರ ನಿಮ್ಮ ಡೀಟೇಲ್ಸ್ ಎಲ್ಲ ನಾನೇ ನಿಮ್ಮ ಹತ್ರ ತಗೊಂಡು ನಾನು ನಿಮಗೆ ಜಾತಕವನ್ನು ಬರ್ಕೊಡ್ತೇನೆ. ಇದೇ ತರಹದ ರಾಶಿ ಭವಿಷ್ಯಗಳಿಗಾಗಿ ಅಲೈವ್ ಕನ್ನಡನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.